ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಯಾರಿಗೆಲ್ಲ ಸೌದೆ ಒಲೆ ಊಟ ಇಷ್ಟ ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಹೌದು ಇವತ್ತು ನಮ್ಮ ಅಜ್ಜಿ ಉಪ್ಪು ಸಾಂಬಾರು ಹಾಗೆ ಉಪ್ಸಾರು ಖಾರ ಮತ್ತು ಮುದ್ದೆ ಮಾಡ್ತಾಯಿದ್ದಾರೆ. ನೋಡಿ ಇಲ್ಲಿ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ ಮಾಡೋದಕ್ಕೆ. ಹುಳ್ಳಿ ಒಂದು ಸೈಡಲ್ಲಿ ಹುಳ್ಳಿಕಾಳು ನೀರು ಹಾಕಿ ಚೆನ್ನಾಗಿ ಬೇಯಿಸ್ತಾ ಇದ್ದಾರೆ. ಇನ್ನೊಂದು ಸೈಡಲ್ಲಿ ಮುದ್ದೆಗಿಟ್ಟಿದ್ರು, ಅದು ಕೂಡ ಕುದೀತಾ ಇತ್ತು. ಅದಕ್ಕೋಸ್ಕರ ಕುದ್ದಾದ್ಮೇಲೆ ಸ್ವಲ್ಪ ಹಸಿಟ್ಟು ಹಾಕ್ಕೊಂಡಿದ್ದಾರೆ. ನಮ್ಮಜ್ಜಿ ಯಾವಾಗಲೂ ಕೂಡ ಜಾಸ್ತಿ ಮಡಿಕೆಯಲ್ಲೇ ಸಾಂಬಾರು ಮಾಡೋದು, ಅದಕ್ಕೋಸ್ಕರ ಟೇಸ್ಟ್ ಸಖತ್ತಾಗಿರುತ್ತೆ. ಇದು ಒಂದು ಒಲೆ ಮತ್ತು ವಾಗಲೆ ಅಂತ ಇರುತ್ತೆ. ಅದೇ ಗ್ಯಾಸಲ್ಲಿ ಒಂದು ಹೈ ಫ್ಲೇಮ್ ಲೋ ಫ್ಲೇಮ್ ಇರುತ್ತಲ್ಲ ಆ ರೀತಿ. ನೋಡಿ ಅದು ಮುದ್ದೆ ಮಾಡ್ತಿರೋದ್ರಿಂದ ಒಲೆಗಿಟ್ಕೊಂಡು ಹಸಿ ಹಿಟ್ಟು ಹಾಕಿದ್ರಲ್ವ, ಅದನ್ನು ಚೆನ್ನಾಗಿ ಬೆಂದಿತ್ತು. ಇವಾಗ ತಿರ್ಕೋತಾ ಇದ್ದಾರೆ. ಹಾಗೆ ಪಕ್ಕದಲ್ಲಿ ಹುಳ್ಳಿಕಾಳು ಮತ್ತು ನೀರು ಹಾಕಿ ಬೇಯಿಸ್ತಾ ಇದ್ರಲ್ಲ, ಅದು ಕೂಡ ಬೇಯ್ತಾ ಇದೆ. ಇವಾಗ ನೋಡಿ ಈ ರೀತಿ ಮುಟ್ಟು ನೋಡಿದ್ರೆ ಕೈ ಅಂಟಬಾರ್ದು, ಆವಾಗ ಮುದ್ದೆ ಬೆಂದಿದೆ ಅಂತ ಅರ್ಥ. ಈಗ ಮತ್ತೆ ಒಲೆಗೆ ಶಿಫ್ಟ್ ಮಾಡಿಕೊಂಡ್ರು ಹುಳ್ಳಿಕಾಳು ಮತ್ತು ನೀರು. ಇವಾಗ ಅದು ಕೂಡ ಚೆನ್ನಾಗಿ ಬೆಂದಿದೆ. ಈಗ ಈ ರೀತಿ ನುಗ್ಗೆ ಸೊಪ್ಪನ್ನ ಮುರಿದು ಹಾಕೋತಾರೆ. ನಮ್ಮೂರ ಕಡೆ ಎಲ್ಲ ನುಗ್ಗೆ ಸೊಪ್ಪನ್ನ ತೊಳೆದು ಹಾಕಲ್ಲ, ಕೆಲವರು ತೊಳಿತಾರೆ, ಬಟ್ ನುಗ್ಗೆ ಸೊಪ್ಪನ್ನ ತೊಳೆದು ಹಾಕಲ್ಲ ಅಂತ ಎಷ್ಟೋ ಜನ ಹೇಳ್ತಾರೆ. ಸೊ ನಾವು ತೊಳೆದು ಹಾಕಲ್ಲ. ಇನ್ನು ನಿಮ್ಮ ಕಡೆ ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ನೋಡಿ ಹುಳ್ಳಿಕಾಳು ಮತ್ತು ನೀರು ಹಾಕಿ ಚೆನ್ನಾಗಿ ಬೇಯಿಸಿದ್ರಲ್ಲ, ಇವಾಗ ಅದು ಬೆಂದಿದೆ. ಅದಕ್ಕೆ ಸೊಪ್ಪು ತುಂಬ್ತಾ ಇದ್ದಾರೆ. ಸೊಪ್ಪು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊತಿದ್ದಾರೆ. ಇವಾಗ ಸ್ವಲ್ಪ ಸೊಪ್ಪು ಬೆಂದಮೇಲೆ ಸಾಂಬಾರು ಕೂಡ ರೆಡಿಯಾಗುತ್ತೆ. ಹಾಗೆ ಇಲ್ಲಿ ಮುದ್ದೆಗೆ ಹಿಟ್ಟು ಮತ್ತು ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡಿದ್ರಲ್ಲ, ಅದನ್ನು ತೆಗೆದು ಮುದ್ದೆ ಕಟ್ತಿದ್ದಾರೆ. ನೋಡಿ ಇದು ಅರೆಕಲ್ಲು ಅಂತೀವಿ, ಹಸೆಕಲ್ಲು ಅಂತ ಅಂತಾರೆ. ಮುದ್ದೆನ ಸಾಮಾನ್ಯವಾಗಿ ಊರ ಕಡೆ ಎಲ್ಲ ಇಲ್ಲೇ ಕಟ್ಟೋದು, ಯಾವ ಪ್ಲೇಟು ಅದೆಲ್ಲ ಯೂಸ್ ಮಾಡಲ್ಲ. ಈ ರೀತಿ ಹಸೆಕಲ್ ಮೇಲೆ ಕಟ್ಕೊತಾರೆ. ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಚೆನ್ನಾಗಿ ಬೆಂದಿರುತ್ತೆ. ಒಲೆಯಲ್ಲಿ ಬೇಯಿಸಿರ್ತಾರಲ್ಲ, ಎಷ್ಟು ಬೇಗ ಅಡುಗೆ ಆಗುತ್ತೆ ಅಂದರೆ ನಾವು ಹೆಂಗೆ ಉರಿ ಹಾಕ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಮುದ್ದೆ ಮತ್ತು ಸಾಂಬಾರು ರೆಡಿಯಾಗಿದೆ. ಇವಾಗ ಉಪ್ಸಾರು ಖಾರಕ್ಕೆ ನೋಡಿ ಒಣಮೆಣ್ಸಿನ್ಕಾಯಿನ ತೊಗೊಂಡು ಅದೇ ಕೆಂಡದಲ್ಲೇ ಸ್ವಲ್ಪ ಸುಟ್ಕೋತಾ ಇದ್ದಾರೆ. ಸ್ವಲ್ಪ ಬ್ಲ್ಯಾಕ್ ಆಗೋವರೆಗೂ ಸುಟ್ಕೋಬೇಕು. ಈ ಥರ ಸುಟ್ಟು ಮಾಡೋದ್ರಿಂದ ತುಂಬ ಟೇಸ್ಟು ಸಖತ್ತಾಗಿರುತ್ತೆ. ಹಾಗೆ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ. ಹಾಗೆ ಒಲೆ ಕೆಟ್ಟೋಗ್ತಾಯಿತ್ತು ನೋಡಿ, ಕೊಳಪೆ ತೊಗೊಂಡು ಊದಿ ಹಚ್ತಾ ಇದ್ದಾರೆ. ನೋಡಿ ಈ ರೀತಿ ಕೊಳಪೆ ತೊಗೊಂಡು ಊದಿದ್ರೆ ಅದೇ ಬೆಂಕಿ ಜಾಸ್ತಿಯಾಗಿ ಹತ್ಕೊಳ್ಳುತ್ತೆ. ಮೆಣಸಿನ್ಕಾಯಿ ಖಾರಕ್ಕೆ ಇಲ್ಲಿ ಹುಣಸೆಹಣ್ಣು ಕೂಡ ಸುಟ್ಕೊತ ಇದ್ದಾರೆ. ನೋಡಿ ಸುಟ್ಟಿರೋ ಹುಣಸೆಹಣ್ಣು, ಸುಟ್ಟಿರೋ ಒಣಮೆಣ್ಸಿನ್ಕಾಯಿ.
ಮತ್ತು ಸ್ವಲ್ಪ ಕೊಬ್ಬರಿನ ಕೆಚ್ಕೋತಾ ಇದ್ದಾರೆ, ಬೇಗ ಸವಿಯಲ್ಲ ಅಂತ ಕೆಚ್ಕೊಂಡು ಇವಾಗ ಒಣಮೆಣ್ಸಿನ್ಕಾಯಿ, ಕೊಬ್ಬರಿ ಮತ್ತು ಹುಣ್ಸೆಹಣ್ಣು ಹಾಕಿ ಅರಿತಾರೆ. ಆಮೇಲೆ ಇದು ಸ್ವಲ್ಪ ಹರ್ಕೊಂಡ್ಮೇಲೆ ಮಿಕ್ಕಿದ್ದು ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಉಪ್ಪು ಹಾಕಿ ಮತ್ತೆ ಹರ್ಕೋತಾರೆ. ಸ್ವಲ್ಪನೇ ನೀರು ಹಾಕ್ಕೊಂಡಿದ್ದಾರೆ ನೋಡಿ. ಈ ರೀತಿ ಚೆನ್ನಾಗಿ ಹರ್ಕೋಬೇಕು. ಇವಾಗೆಲ್ಲ ಮಿಕ್ಸಿಯಲ್ಲಿ ರುಬ್ಬೋದ್ರಿಂದ ಇದೆಲ್ಲ ಕೆಲವೊಬ್ಬರು ಮನೇಲಿ ಅಷ್ಟೇ ಈ ರೀತಿ ಅರ್ದು ಖಾರನ ಮಾಡೋದು. ಎಲ್ಲ ಇವಾಗ ಮಿಕ್ಸಿಗೆ ಹಾಕೊಬಿಡ್ತಾರೆ. ಹಳ್ಳಿಯಲ್ಲಿ ಕೂಡ ಇವಾಗೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋತಾರೆ ನೋಡಿ. ಇವಾಗ ಉಪ್ಸಾರು ಖಾರ ಕೂಡ ರೆಡಿ ಆಯಿತು. ರಾಗಿ ಮುದ್ದೆ, ಉಪ್ಪೆಸ್ರು ಖಾರ, ಉಪ್ಪೆಸ್ರು, ಹುಳ್ಳಿಕಾಳು, ನುಗ್ಗೆ ಸೊಪ್ಪು ಬೇಕಂದರೆ ನೀವು ಒಗ್ಗರಣೆ ಕೂಡ ಮಾಡ್ಕೊಬೋದು ಕಾಳನ್ನ. ಆಹಾ, ಏನು ಕಾಂಬಿನೇಷನ್ ಗೊತ್ತಾ? ಒಂಚೂರು ನಿಂಬೆ ಹುಳಿಯಾಗಿ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ನಮ್ಮ ಹಳ್ಳಿ ಕಡೆ ಎಲ್ಲ ಇದೇ ಬ್ರೇಕ್ಫಾಸ್ಟ್. ಯಾರೆಲ್ಲ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ರಿಗೂ thank you. ಮತ್ತೊಂದು ವೀಡಿಯೋದಲ್ಲಿ ಸಿಗೋಣ.